ವೀಕ್ಷಕರೇ ನಮಸ್ಕಾರ. ಕುಷ್ಟಗಿ ತಾಲೂಕು ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ಫೆಬ್ರವರಿ 15ರಂದು ಕುಷ್ಟಗಿ ತಾಲೂಕಿನ ಹುಲಿಗೇರಿ ಗ್ರಾಮದಲ್ಲಿ ಆಯೋಜಿಸಲಾಗಿದೆ. ಆ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಕುಷ್ಟಗಿ ನಗರದ ನಿವಾಸಿ ಹಿರಿಯ ಸಾಹಿತಿ ಹ.ಯ. ಈಟಿಯವರನ್ನು ಆಯ್ಕೆ ಮಾಡಲಾಗಿದೆ. ಅವರು ಸದ್ಯ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ವೇದಿಕೆಯಲ್ಲಿದ್ದು ಅವರನ್ನು ಸ್ವಾಗತಿಸಿಕೊಳ್ಳೋಣ. ಜೊತೆಗೆ ಅವರೊಂದಿಗಿಷ್ಟು ಮಾತನಾಡಿ ಅವರ ಅನುಭವವನ್ನು ಸಂಕ್ಷಿಪ್ತವಾಗಿ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಸರ್, ಇದೇ ನಮ್ಮ ಕಾರ್ಯಕ್ರಮ ಬಿಜಿ ಪ್ಲಸ್ ಸುದ್ದಿವಾಹಿನಿಯಿಂದ ಈ ತಿಂಗಳ ಹಿಂದೆ ಕನ್ನಡ ಆರತಿ ಕನ್ನಡ ಜಾಗೃತಿ ಕಾರ್ಯಕ್ರಮ ಆಯೋಜಿಸಿದ್ವಿ. ಅದರಲ್ಲಿ ಬಂದು ತಾವು ಕನ್ನಡದ ಅಭಿಪ್ರಾಯ ಮಂಡಿಸಿದ್ರಿ. ಜೊತೆಯಲ್ಲಿ ಬಹಳ ದಿನ ಏನು ಹೋಗ್ಲಿಲ್ಲ, ಮತ್ತೆ ತಾವು ಕನ್ನಡ ಸಾಹಿತ್ಯ ಸಮ್ಮೇಳನದ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ನಮ್ಗೆ ನಿಜವಾಗ್ಲೂ ಬಹಳ ತುಂಬಾ ಖುಷಿ ತಂದಿದೆ. ಜೊತೆಗೆ ತಾವು ತೃಪ್ತಿದಾಯಕ ಸರ್ಕಾರಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಜೊತೆಗೆ ಸಾಹಿತ್ಯ ಕೃಷಿಯಲ್ಲಿ ತಾವು ಪಾಲ್ಗೊಂಡು ಹಲವಾರು ಕೃತಿಗಳನ್ನು ರಚಿಸಿದ್ದೀರಿ. ಈ ಆಯ್ಕೆ ತಮಗೆ ಸಂತಸ ತಂದಿದೆ. ಆ ಸಂತಸವನ್ನು ನಮ್ಗೆ ಸ್ವಲ್ಪ ವ್ಯಕ್ತಪಡಿಸಿ.
ಈ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ತನ್ನದೇ ಆದಂಥ ಒಂದು ಆಯ್ಕೆ ಸಮಿತಿ ಇದೆ. ಆ ಆಯ್ಕೆ ಸಮಿತಿ ಪ್ರಕಾರ ಸಾಹಿತ್ಯಿಕ ಚಿಂತನೆ ಒಳಪಟ್ಟಂಥ ಕೃತಿಗಳನ್ನು ರಚಿಸಿದ್ದಾಗಿರ್ಬೋದು ಅಥವಾ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಂಥವ್ರನ್ನ ಮತ್ತು ವಯೋಮಾನ ಮಾನದಂಡಗಳನ್ನ ಇಟ್ಟುಕೊಂಡು ಮಾಡಿದಂಥ ಒಂದು ಉದ್ದೇಶ ಇಟ್ಟುಕೊಂಡು ಆಯ್ಕೆ ಮಾಡೋವಂಥದ್ದು ಒಂದು ಪ್ರಕ್ರಿಯೆ. ಆ ಸಂದರ್ಭದಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾನೇನು ಅವತ್ತು ಆ ಕಮಿಟಿ ಸೆಲೆಕ್ಷನ್ ಟೈಮ್ದಲ್ಲಿ ನಾವು ಹೋಗಿದ್ದಿಲ್ಲ. ಆದರೆ ತಿಳ್ಕೊಂಡು ಬಂದಂಥ ಪ್ರಕಾರ ಅಂತಂದರೆ 5 ಜನನೋ ಅಥವಾ 4 ಜನನೋ ಅಲ್ಲಿ ಈ ಆಕಾಂಕ್ಷಿಗಳಿದ್ದರಂತೆ ನನಗೆ ತಿಳಿದು ಬಂತು. ಬಟ್ ಅದರಲ್ಲಿ ನನಗೆ ಇದು ಒಂದು ಲಭಿಸಿದ ಭಾಗ್ಯ ಅಂತ ನಾ ತಿಳ್ಕೊಂಡೆ. ಬಾರದೇ ಇದ್ದಂಥ ಭಾಗ್ಯ ನನಗೆ ಲಭಿಸಿದೆ ಅಂತ ತಿಳ್ಕೊಂಡಿದ್ದೇನೆ ಒಂದು. ಎರಡನೇದೇನಂತಂದರೆ, ನನ್ನ ವೃತ್ತಿಯಲ್ಲಿ ಕಿಂಚಿತ್ತು ನನಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಲೆಕ್ಕದಲ್ಲಿ ನಾನು ನನ್ನ ಸೇವೆಯಲ್ಲಿ ದೇವರ ಸಮಾನ ಅಂತ ತಿಳ್ಕೊಂಡು ನನ್ನ ಕರ್ತವ್ಯ ನಿರ್ವಹಿಸಿದ ಸಲುವಾಗಿ ನನಗೆ ಇಲಾಖೆ ಮುಖಾಂತರ ರಾಜ್ಯ ಮಟ್ಟದ ಒಬ್ಬ ಅತ್ಯುತ್ತಮ ಬಾಲ ವಿಕಾಸ ಯೋಜನಾಧಿಕಾರಿ ಅಂತ ತಿಳ್ಕೊಂಡು ಪ್ರಶಸ್ತಿ ಪಡೆದಿದ್ದುಂಟು ವೃತ್ತಿಯಲ್ಲಿ 98ರಲ್ಲಿ.
ಹಾ ಹಾ.
ಹಾಗೆಯೇ ಇಲ್ಲಿ ಪ್ರವೃತ್ತಿ ಪ್ರಾರಂಭ ಆಗಿದ್ದು 2001ರಿಂದ. ನನಗೆ 2001ರಿಂದ ಪ್ರವೃತ್ತಿ ಪ್ರಾರಂಭ ಆಗಬೇಕಾದ್ರೆ ಪೂರ್ವದಲ್ಲಿ ನನಗೆ ಸಾಹಿತ್ಯಿಕ ಚಿಂತನೆ ಭಾಳ ಇತ್ತು ಮತ್ತು ನಾನು ದೊಡ್ಡ ದೊಡ್ಡ ಸಾಹಿತಿಗಳ ಸಂಪರ್ಕದ ಇದು ಪ್ರಯುಕ್ತ ನಾನು ಸಾಹಿತಿ ಆಗಬೇಕನ್ನೋ ಒಂದು ಮನದಾಶೆ ಉತ್ಪತ್ತಿ ಆದಮೇಲೆ ನನ್ನ ಪ್ರವೃತ್ತಿ ಜೀವನ ನಿವೃತ್ತಿ ಆದ ನಂತರ ಪ್ರವೃತ್ತಿ ಜೀವನ ಪ್ರಾರಂಭ ಆಗಿದ್ದು ಸಾಹಿತ್ಯಿಕ ಚಿಂತನೆಯಿಂದ.
ಹ್ಮ್ ಹ್ಮ್.
ಹೀಗಾಗಿ ನಾನು ಸಮಾಜಮುಖಿಯಾಗಿ ಆಮೇಲೆ ಮಾನವೀಯ ಮೌಲ್ಯನ ಇಟ್ಟುಕೊಂಡಂಥ ಇದು ಕೃತಿಗಳನ್ನು ಅಂದಾಜು ಒಂದು 6 ಕೃತಿಗಳನ್ನು ನಾನು ರಚಿಸಿದ್ದೇನೆ. ಮತ್ತು ಇತ್ತೀಚೆಗೆ ನನ್ನ ಜೀವನ ಚರಿತ್ರೆ ಯಾವುದು
ತೋರಿಸಿ ಸರ್ ಅದು. ಹ್ಮ್
ಜೀವನ ತರಂಗ ಅಂತ ತಿಳ್ಕೊಂಡು ಒಂದು ನಮ್ಮ ಜೀವನ ತರಂಗ ಅಂತ ತಿಳ್ಕೊಂಡು ಒಂದು ಜೀವನ ಚರಿತ್ರೆಯನ್ನು ಬರೆದದ್ದು ಉಂಟು.
ಹ್ಮ್ ಹ್ಮ್
ಇದರಲ್ಲಿ ಪೂರ್ತಿಯಾಗಿ ನನ್ನ ಜೀವನದಲ್ಲಿ ಏನು ಮಾಡಿದ್ದೇನೆ, ನನ್ನ ನೌಕರಿಯಲ್ಲಿ ಇರ್ಬೋದು, ನನ್ನ ವಿದ್ಯಾ ಶಿಕ್ಷಣ ಮಟ್ಟದಲ್ಲಿ ಹೆಂಗಿರ್ಬೇಕು ಅಂತ ತಿಳ್ಕೊಂಡು ಎಲ್ಲ ರೀತಿಯಿಂದ ಹಂತ ಹಂತವಾಗಿ ನಾನು ಬರೆದದ್ದು ಉಂಟು.
ಹ್ಮ್ ಹ್ಮ್
ಅದು ಅದ್ರ ಜೊತೆಗೆ ನಾ ಇಲ್ಲಿ ಸಾಹಿತ್ಯಿಕ ಚಿಂತನೆಯಲ್ಲಿ ನಾನು ನನ್ನ ತೊಡಗಿಸ್ಕೊಂಡಿದ್ದು. ಈಗ ಇವನ್ನ ಬಸವ ತತ್ವದಲ್ಲಿ ಇರ್ಬೋದು ಅಥವಾ ಆಧ್ಯಾತ್ಮಿಕ ಚಿಂತನೆಯಲ್ಲಿದ್ದಂಥ ಓಂ ಶಾಂತಿ ಇರ್ಬೋದು, ಹೀಗೆ ಹಲವಾರು ರೀತಿಯಿಂದ ನನ್ನ ಜೀವನಕ್ಕೆ ಅನುಕೂಲ ಆಗಂಥ ರೀತಿಯಲ್ಲಿ ಹೋಗ್ತಾ ಇದ್ದೇನೆ.
ಹ್ಮ್ ಹ್ಮ್
ಒಂದು. ಎರಡನೇದು ನನ್ನ ಚಿಂತನೆ ಏನಂತಂದರೆ, ಈ ಕೊನೆ ಹಂತದಲ್ಲಿ ನಾನು ಈಗ 81 ವರ್ಷ ನಡೀತಾ ಇರೋದು, ಕೊನೆ ಹಂತದಲ್ಲಿ ಸಾವಿನ ಅಂಚಿನಲ್ಲಿದ್ದಾಗ ನಾನು ನನ್ನ ಅಭಿಪ್ರಾಯ ಏನು ಅಂತಂದರೆ, ಕೊನೆ ಹಂತದಲ್ಲಿ ನೆಮ್ಮದಿಯಿಂದ
ಹ್ಮ್ 81 ವಯಸ್ಸು ಇವಾಗ. ಅಲ್ಲ, ತಾವು ಅದನ್ನ ಅನ್ಬಾರ್ದು. ತಾವು ಏನಂದ್ರೆ ದೇಹಕ್ಕೆ ಮುಪ್ಪಾಗಿರುವುದು ಹೊರತು ತಮ್ಮ ಮನಸ್ಸಿಗೆ ಅಲ್ಲ. ಏನ್
ಅಲ್ಲ ಇಲ್ಲ ಖರೆ, ಆದರೂ ಸಹಿತ ನನ್ನ ಆಸೆ ಏನಿದೆ ಅಂತಂದರೆ, ಕೊನೆ ಹಂತದಲ್ಲಿ ಆದರೂ ಸಹಿತ ನೆಮ್ಮದಿಯಿಂದ ನಾನು ಸಾವನ್ನು ಹೊಂದಬೇಕು ಅನ್ನೊಂದು ಅಭಿಲಾಷೆ, ಒಂದು
ಒಟ್ಟು ನಿಮ್ದು ಈಗ ಈ ಸೇವಾ ಜೀವನ ಏನಂತ ತೃಪ್ತಿ ತಂದಿದೆ.
ತೃಪ್ತಿ ತಂದಿದೆ ಒಂದ್ರೆ.
ಹ್ಮ್ ಹ್ಮ್.
ಆಮೇಲೆ ಎರಡನೇದು ಏನಂತಂದ್ರೆ, ನಾನು ಮೊದಲಿಂದ ನನ್ನ ನಿವೃತ್ತಿ ಆದ ನಂತರ ನಾನು ವಿಚಾರ ಏನು ಮಾಡಿದೆ, ನನ್ನನ್ನೋದು ಏನೂ ಇಲ್ಲಪ್ಪ ಅನ್ನೋ ಲೆಕ್ಕ ಇಟ್ಕೊಂಡು ಯಾವುದೋ ಆಸೆ ಇಟ್ಕೊಂಡಿಲ್ಲ ಈಗಾದರೂ. ಮತ್ತು ಹೀಗಾಗಿನೇ ನನ್ನ ಇಡೀ ದೇಹವನ್ನು ಕಿಮ್ಸಿಗೆ ನಾವು ಕಿಮ್ಸ್ ಕೊಪ್ಪಳಕ್ಕೆ ನಾನು ದಾನ ಮಾಡಿದ್ದೇನೆ 2016ರಲ್ಲಿ.
ಹೌದ್ರಿ? ಎಷ್ಟನೇ ಇಸ್ವಿ ಒಳಗೆ? 2016ರಲ್ಲಿ.
2016 ನಮ್ಮ ಮನೆಯವರು ತೀರ್ಕೊಂಡಾದ್ಮೇಲೆ ನನಗೆ ಸಂಗಾತಿ ಯಾರು ಇಲ್ಲದಾದ ನಂತರ ನನ್ನ ಸಂಗಾತಿ ಪುಸ್ತಕನೇ ಏನ್ರಿ, ನಾನು ಸಾಹಿತ್ಯನ ಸಂಗಾತಿ
ಹೋ ಹೋ. ಹ್ಮ್ ಹ್ಮ್. ಅಲ್ಲ, ನಮ್ಗ ಇದು ಗೊತ್ತಿದ್ದಿಲ್ಲ ದೇಹದಾನ ಮಾಡಿದ್ರು.
ಇಲ್ಲ, ಅದು ದೇಹದಾನ ಮಾಡಿದ್ದುಂಟ್ರೆ.
ಹ್ಮ್ ಹ್ಮ್
ಹಿಂಗಾಗಿ ನಂದೇನಪ್ಪ ಅಂದ್ರೆ ಮೂಲ ಉದ್ದೇಶ ಬೇರೆಯವರಿಗೆ ನಾ ಮಾದರಿಯಾಗಿ ಹೋಗ್ಬೇಕಂತ ವಿನಃ ಬೇರೆಯವರಿಗೆ ಏನು ಬಾಯಿ ಚಪಲಕ್ಕಾಗಿ ನಮ್ಮ ಹೆಸರು ಬದ್ನಾಮ ಆಗಬಾರ್ದು ಅಂತ ರೀತಿಯಲ್ಲಿ ನಾನು ಹೊರಟಿದ್ದವ.
ಹ್ಮ್
ಯಾಕಂದ್ರೆ ಯಾವುದೇ ಕ್ಷೇತ್ರ ತೋಡ್ರಿ, ನನ್ನದೇ ಆದಂಥ ರೀತಿ ನೀತಿ, ಒಂದು ಉತ್ಸಾಹ, ಆಮೇಲೆ ಒಂದು ಮಾದರಿ ಇಟ್ಕೊಂಡು ನಾನು ಈ ಜೀವನ ಮಾಡ್ತಾ ಇದ್ದದ್ದು. ಆ ಕೊರಗೆ ನನ್ನ ಮನೆಯವರು ತೀರ್ಕೊಂಡಿದ್ದು ಒಂದು ಕೊರಗು ಬಿಟ್ರಪ್ಪ ಅಂತಂದರೆ ನಾನು ನನ್ನ ನನ್ನ ತೊಡಗಿಸ್ಕೊಂಡ್ಬಿಟ್ಟಿದ್ದೇನೆ.
ಹ್ಮ್ ಹ್ಮ್ ಸರ್, ಇವಾಗ ನೀವು ನಿವೃತ್ತಿಯಾಗಿ ಎಷ್ಟು ವರ್ಷ ಆಯ್ತು ಸರ್ ಈ ಸರ್ಕಾರಿ ಸೇವೆಯಿಂದ?
ಹೀಗಾಗಿ ನನಗೆ ನಾನು 2001ರಲ್ಲೇ ನಾನು ನಿವೃತ್ತಾಗಿದ್ದು.
ಹೌದ್ರಿ. ಹಾ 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 24 ವರ್ಷ ಆಯ್ತು.
ಈ 24 ವರ್ಷ ನಡೀತಾ ಇದೆ.
ಅಲ್ಲ, ತಡವಾಗಿ ಆದ್ರೂ ತಮ್ಮನ್ನ ಗುರುತಿಸಿದ್ರು ಕನ್ನಡ ಸಾಹಿತ್ಯ ಸಮ್ಮೇಳನದಿಂದ.
ಇಲ್ಲ, ನಾನು ಯಾಕೆ ಗುರುಸ್ತಾರ ಅಂತಂದರೆ ಅವ್ರ ಜೊತೆಗೆ ಸದಾ ನಾನು ಸಂಪರ್ಕದಲ್ಲಿ ಇಟ್ಕೊಂಡಿದ್ದೀನಿ.
ಹ್ಮ್
ದೊಡ್ಡವರು ಇರ್ಬೋದು ಸರ್, ನಾನು IAS officers, KAS officers ಅಷ್ಟೇ ಆತ್ಮೀಯರು ಈಗಾದರೂ ಉಂಟು ನನಗೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನನಗೆ ಅಧಿಕಾರ ವ್ಯಾಮೋಹ ಜೊತೆಗೆ ಈ ವ್ಯಾಮೋಹ ಅಂತೂ ಇಲ್ಲ ಒಂದು. ಎರಡನೇದೇನಂತಂದ್ರೆ ಅಲ್ಲಿ ನಾ ಸ್ನೇಹಜೀವಾಗಿ ಸ್ನೇಹಿತನಾಗಿ ನಾ ಕಾಣ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅವರು ನನ್ನ ಹಾಗೇನೆ ಅವ್ರು ನೋಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಕನಿಷ್ಠ ಒಂದು ತಿಂಗಳು ಒಬ್ಬರನ್ನಾದ್ರೂ ನಾನು ಸಂಪರ್ಕ ಇಟ್ಕೊಂಡಿದ್ದೀನಿ.
ಹೌದ್ರಿ. ಹ್ಮ್ ಹ್ಮ್
ಹೀಗಾಗಿ ನನಗೆ ಸ್ವಲ್ಪ ಎಲ್ಲ ಇಡೀ ಕರ್ನಾಟಕದಲ್ಲಿ ನಾನು ಪ್ರಾರಂಭ ಆಗಿದ್ದು ಸರ್ವೀಸೇ ಬೆಂಗಳೂರು ರೀ.
ಹ್ಮ್ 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 ಬೆಂಗಳೂರು. ಹ್ಮ್ ಹ್ಮ್ ಹ್ಮ್
ಕೊನೆ ಅಂತಲ್ಲಿ ಬಂದಿದ್ದು ಇಲ್ಲಿ ಕುಷ್ಟಗಿರಿ, ಇದು ಬೆಂಗಳೂರೇ.
ಖುಷಿ.
ಫಸ್ಟ್ ಅಪಾಯಿಂಟ್ಮೆಂಟ್ ಬೆಂಗಳೂರು, ನಂದು ರಿಟೈರ್ಮೆಂಟ್ ಬೆಂಗಳೂರು.
ಹ್ಮ್ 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 ಬೆಂಗಳೂರೇ.
ಸೆಟ್ಲ್ ಆಗಿದ್ದು ನನ್ನ ದೈವ ಅದು. ಅದು ಬಯಸದ ಭಾಗ್ಯ ಅಂತ ಹೇಳ್ತಾರಲ್ಲ, ಇಲ್ಲೇ ನಾನು ಸೆಟ್ಲ್ ಆದೆ. ಯಾಕಂದ್ರೆ ಅದು ಏನೋ ಋಣ ಇತ್ತು ಕಾಣಿಸುತ್ತೆ. ಮತ್ತು ಮೇಲಾಗಿ ನಾನು ಎಲ್ಲ ಕಡೆ ಹೋದರೂ ಸಹಿತ ನನ್ನ ಚಿಂತನೆ ಏನಂತಂದರೆ, ಈಗ ನಾನು ನನ್ನ ಊರು ಆಗದೇ ಇದ್ರೂ ಸಹಿತ ನನಗೆ ಅಲ್ಲಿ ಹಾಕ್ಯಾರಪ್ಪ ಅಂತಂದ್ರೆ ನನ್ನ ಕರ್ತವ್ಯಕ್ಕೆ ಚ್ಯುತಿ ಬರಬಾರ್ದಂತೂ. ಮತ್ತು ಒಂದು ಎರಡನೇದೇನಂತಂದ್ರೆ ನನಗೆ ಪಗಾರ ಕೊಡ್ತಾರೆ ಸರ್ಕಾರದವರು, ಪಗಾರ ಕೊಟ್ಟಿದ್ದನ್ನು ನಾವು ಋಣ ತೀರಿಸ್ಬೇಕಂತ ತಿಳ್ಕೊಂಡು ಅಷ್ಟೇ ನಿಷ್ಠೆಯಿಂದ ಕೆಲಸ ಮಾಡ್ರಿ ನಾನು.
ಹ್ಮ್ ಹ್ಮ್ ಹ್ಮ್
ನಾನು ಅಪೇಕ್ಷೆ ಅಂತ ಯಾವುದೂ ಮಾಡಿಲ್ಲ. ಹೀಗಾಗಿ ನನಗೆ ಎಲ್ಲಿ ಹೋದರೂ ಸಹಿತ ಜನರನ್ನ ಅಷ್ಟೇ ನನ್ನ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಅದೇ ನನಗೆ ಸೌಭಾಗ್ಯ.
ಸರ್, ಇವಾಗ ತಾವು ಸಮ್ಮೇಳನ ಅಧ್ಯಕ್ಷರಾಗಿ ನಿಮ್ಮ ಅಧಿಕೃತವಾಗಿ ನಿನ್ನೆ ಸ್ವಾಗತಿಸಿಕೊಂಡ್ರು. ಆ ವಿಷಯ ತಿಳಿದು ನಿಮ್ಮ ಕುಟುಂಬದಲ್ಲಿ ಹಾಗೂ ನಿಮ್ಮ ಸಾಹಿತ್ಯ ವಲಯದ ಸ್ನೇಹ ಬಳಗ, ನೀವೇನು ಸರ್ಕಾರಿ ಹುದ್ದೆಯಲ್ಲಿದ್ದಾಗ ನಿಮ್ಮ ಕೋ ಅಡಿಷನಲ್ ಆಗಿ ಕೆಲಸ ಮಾಡ್ಕೋ ವರ್ಕರ್ಸ್ ಅವರ ಅಭಿಪ್ರಾಯ ಯಾವ ರೀತಿ ಇದೆ?
ಇಲ್ಲಿ ವೃತ್ತಿಯಲ್ಲಿದ್ದಾಗ ಸಾಮಾನ್ಯವಾಗಿ ಇವನ್ನ ಡ್ರೈವರ್ ಜೊತೆಗೆ ಜಾಸ್ತಿ ಸಂಪರ್ಕ ಮತ್ತು ಪ್ಯೂನ್ ಮೇಲಾಗಿನ ಹೆಚ್ಚು ಕಿಮ್ಮತ್ತು ಕೊಡ್ತಾ ಇದ್ದಿದ್ದು ನಮ್ಮ ಕೆಳದರ್ಜೆಯ ನೌಕರರಿಗೆ.
ಹ್ಮ್
ಅವಾಗ ಡ್ರೈವರ್ಗೆ ಯಾಕೆ ನಾ ಅಷ್ಟು ಮಹತ್ವ ಕೊಡ್ತಿದ್ದೆ ಅಂತ ನಮಗೆ ಮೇಲ್ಮಟ್ಟ ಸೂಪ್ರಿಡೆಂಟ್ ಬರ್ತಿದ್ರು, ಆಮೇಲೆ FDC ಬರ್ತದೆ, SDC ಎಲ್ಲರೂ ಬರ್ತಿದ್ರು ಖರೆ. ಆಮೇಲೆ ನಮ್ಗೆ ಕೈ ಕೆಳಗೆ CDPO ಮತ್ತು ಸೂಪರ್ವೈಸರ್ಸ್ ಎಲ್ಲ ಬರ್ತಿದ್ರು ಸಹಿತ, ಹೈ ಲೆವೆಲ್ದಲ್ಲಿ ಇದ್ದರೂ ಸಹಿತ ನಾ ಡ್ರೈವರ್ಗೆ ಯಾಕೆ ನಾ ಮುಖ್ಯ ಪ್ರಾಮುಖ್ಯತೆ ಕೊಡ್ತಿದ್ದೆ ಅಂದರೆ, ಅವನು ನಮ್ಮಾಗೆ ಮನುಷ್ಯ ಅವ.
ಹ್ಮ್
ನಾನು ಬೇರೆ ಈ ಊಟಕ್ಕೆ ಹೋದ್ರಪ್ಪ ಅಂತಂದರೆ, ಅಲ್ಲಿ ಇದು ಪ್ರವಾಸಕ್ಕೆ ಹೋದಾಗ ಊಟಕ್ಕೆ ಹೋದ್ರಪ್ಪ ಅಂತಂದರೆ ಅವನ ಹೋಟೆಲಲ್ಲಿ ನನ್ನ ಜೊತೆ ಕೂಡ್ಸ್ಕೊಂಡು ಊಟ ಮಾಡ್ತೀನಿ.
ಹ್ಮ್ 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 ಹ್ಮ್
ಆ ಡ್ರೈವರ್ ಅಂತ ತಿಳ್ಕೊಂಡು ಬೇರೆ ಕಡೆ ಅವ್ನು ಕೂಡಿಸಿ ಊಟ ಮಾಡಿಸಿದ್ರು. ಇದು ಯಾಕೆ ಅಂತಂದರೆ ಅವ್ನು ನನ್ನ ಜೀವರಕ್ಷಕವ.
ಹೌದು ಹ್ಮ್
ಈಗ ನಾನು ಅವನ ಕಾಯ್ಕೊಂಡು ಹೋದ್ರೆ ನನ್ನ ಜೀವ ಅವ ಕಾಯ್ತಾನೆ.
ಕಾಯ್ತಾನೆ.
ಈ ಉದ್ದೇಶ ಇಟ್ಕೊಂಡು ನಾವು ಒಂದಾಯ್ತು, ವೃತ್ತಿಯಲ್ಲಿ ಹಿಂಗಾಯ್ತು ರೀ. ಇನ್ನು ಸಾಹಿತ್ಯಿಕ ಚಿಂತನೆ ಬರ್ಬೇಕಂದ್ರೆ ನಾ ಫಸ್ಟ್ ಪ್ರಾರಂಭ ಆಗಿದ್ದು ನಾನು ಅಂಕೋಲ ರೀ, ಉತ್ತರ ಕನ್ನಡ. ಅಲ್ಲಿ ನಮ್ಮವರು ಶ್ಯಾಮ್ ಹುದ್ದಾರ್ ಅಂತ ಇದ್ದರು, ಈಗ ತೀರ್ಕೊಂಡಿದ್ದಾರೆ. ಆಮೇಲೆ ದಿನಕರ್ ದೇಸಾಯಿ ಅಂತ ತಿಳ್ಕೊಂಡು ವಚನ ಬ್ರಹ್ಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ವಚನ ಸಾಹಿತ್ಯ ಪ್ರಾರಂಭ ಮಾಡಿದ್ದು ಅವ್ರು ಮೂರು. ಹೀಗಾಗಿ ದಿನಕರ್ ದೇಸಾಯಿ ಅವ್ರದ ಒಂದು ಸ್ವಲ್ಪ ಪರಿಚಯ ಆಯಿತು. ಆನಂತರ ಗೌರೀಶ್ ಕಾಯ್ಕಿಣಿ ಅವ್ರ ಪರಿಚಯ ಆಯಿತು, ಶಿವರಾಮ್ ಕಾರಂತರ ಪರಿಚಯ ಆಯಿತು.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಶ್ಯಾಮ್ ಹುದ್ದಾರು ಸಾಹಿತಿಗಳಾದವ್ರು ಅಂತ ಅವರು ವಚನ ಬರಿತಿದ್ರು, ಪತ್ರಿಕೆಯಲ್ಲಿ ಬರಿತಿದ್ರು.
ಹ್ಮ್ ಹ್ಮ್
ಅಂಕು ಡೊಂಕು, ಸಾಮಾಜಿಕ ಅಂಕು ಡೊಂಕುಗಳನ್ನು ನಿವಾರಿಸ್ಬೇಕಂತ ತಿಳ್ಕೊಂಡು ತ್ರಿಪದಿಯಲ್ಲಿ ಒಂದು ವಚನ ಬರಿತಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಈ ನಮ್ಮ ಭಾಗದವ್ರು ಅಂತ ತಿಳ್ಕೊಂಡು ಭಾಳ ಹಚ್ಕೊಂಡ್ರು. ಸಹಜವಾಗಿ ನಾವು ಅಲ್ಲಿ ಅಂಕೋಲ ಪಕ್ಕದಲ್ಲೇ ಒಂದು ಸಮುದ್ರ ಬರುತ್ತೆ, ಅರಬ್ಬಿ ಸಮುದ್ರ. ಒಂದು 3 ಕಿಲೋಮೀಟರ್ ನಂತರ ನಮ್ಮ ತೆರೆಗಳೆಲ್ಲ ಬರ್ತಿದ್ವು. ಅವರು ಅವತ್ತಿಂದ ಬರೆದಿದ್ದ ಬರವಣಿಗೆ ನಮಗೆ ಅಲ್ಲಿ ಕರ್ಕೊಂಡು ಹೋಗಿದ್ರು. ಅಗ್ರಿಕಲ್ಚರ್ ಆಫೀಸರ್ ಒಬ್ಬರು NV Chandrashekhar ಅಂತಿದ್ರು. ನಂದ ಮತ್ತು ಅವ್ರನ್ನ ನಮ್ದ ಜೀಪ್ ಇತ್ತಲ್ಲ, ಅದ್ರ ಜೊತೆಗೆ ಹೋಗಿ ಅಲ್ಲಿ ಗುಡ್ಡದ ಮೇಲೆ ಕುಂತ್ಕೊಂಡು ತೆರೆ ಬರೋದು ನೋಡಿಕೊಂಡು ಅದ್ರದ್ದು ಆಹ್ಲಾದ ಎಲ್ಲ ಮಾಡ್ಕೊಂಡು ಹೋಗಿದ್ರು. ಅದ್ರ ಜೊತೆಗೇನೆ ಅವ್ರು ತಮ್ಮ ಕವನ ಇದನ್ನ ವಚನ ಹೇಳ್ತಿದ್ರು. ಇದರಲ್ಲಿ ಶಬ್ದಗಳು ಏನಾದ್ರು ಸೇರಿಸ್ಬೇಕೋ ಹೇಗೆ, ಆಮೇಲೆ ಇದು ಸಮಾಜಕ್ಕೆ ಉಪಯೋಗ ಐತೋ ಇಲ್ಲೋ, ಆಮೇಲೆ ನಾ ಇದು ಬರೆದಿದ್ರಿಂದ ಸಂದೇಶ ಜನರಿಗೆ ತಲುಪುತ್ತೋ ಇಲ್ಲೋ, ಈ ರೀತಿಯಿಂದ.
ಹ್ಮ್ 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 ಹ್ಮ್
ಆಮೇಲೆ ಅಲ್ಲಿ ಚಾಟಿ ಏಟು ಗೌರ್ಮೆಂಟಿಗೆ ಭಾಳ ಇರ್ತೈತೆ, ಸರ್ಕಾರಕ್ಕೆ, ಆಡಳಿತಕ್ಕೆ ಸಾಮಾನ್ಯವಾಗಿ. ಹಿಂಗಾಗಿ ಇದು ಈ ರೀತಿಯಿಂದ ಅನುಕೂಲ ಆಗುತ್ತೋ ಹೇಗೆ ಅಂತ ನಮ್ಮ ಜೊತೆ ಚರ್ಚೆ ಮಾಡ್ತಿದ್ರು. ಈ ರೀತಿಯಿಂದ ಏನಾಯಿತು, ನಮ್ಮದು ಸಾಹಿತ್ಯ ಪರಿಷತ್, ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಇದ್ದರು ಶ್ಯಾಮದ್ದವರು. ಪ್ರತಿಯೊಂದು ಸಾಹಿತ್ಯ ಸಮ್ಮೇಳನಕ್ಕೆ ಅಡ್ಡಾಡೋದು, ಆಮೇಲೆ ಕವಿಗೋಷ್ಠಿ ಇಂಥವೆಲ್ಲ ಅಡ್ಡಾಡ್ತಿದ್ದೆ. ಅದಾದಮೇಲೆ ಅದ್ರ ಜೊತೆಗೆ ನಾವು ಇಲ್ಲಿ ಅಲ್ಲಿಂದ ಗುಲ್ಬರ್ಗಕ್ಕೆ ಹೋದೆ. ಗುಲ್ಬರ್ಗದಲ್ಲಿ ಅದೇ ರೀತಿಯಿಂದ ನಮ್ಮ ಇವರು ಅಪ್ಪಾಜಿ ಅಂತ ತಿಳ್ಕೊಂಡು ನಿಮ್ಮ ಪಬ್ಲಿಸಿಟಿ ಆಫೀಸರ್ ಇದ್ದರು, ಜಾಯಿಂಟ್ ಡೈರೆಕ್ಟರ್. ಅವರು ಪರಿಚಯ ಆಯಿತು. ಅವರಿಂದ ಹಾಗೆ ಸಾಹಿತ್ಯಿಕ ಚಿಂತನೆಗಳು ಭಾಳ ಆದವು ನಮಗೆ. ಯೂನಿವರ್ಸಿಟಿಯವ್ರು ಕರೀತಿದ್ರು, ಗುಲ್ಬರ್ಗ ಯೂನಿವರ್ಸಿಟಿಯವ್ರು. ಈ ರೀತಿಯಿಂದ ಒಂದು ಆಧ್ಯಾತ್ಮಿಕ ಮತ್ತು ಏನೋ ಅಭ್ಯಸಿಸುವ ರೀತಿಯಿಂದ ಒಂದು ಸ್ವಲ್ಪ ನನಗೆ ಒಂದು ಒಲವು ಜಾಸ್ತಿ ಆಯ್ತು.
ಆಯ್ತು. ಈಗ ಸರ್, ಇವಾಗ ಈ ವಿಷಯ ಕೇಳಿ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ತಮ್ಮನ್ನ ಆಯ್ಕೆ ಮಾಡಿದ್ರಿಂದ, ಕರೆಗಳ ಮೂಲಕ ತಮ್ಗ ಸಂಪರ್ಕದಲ್ಲಿ ತಿಳಿದ ವಿಷಯ ತಿಳಿದು ಜನ ಹಚ್ತಿದ್ರ ಫೋನ್ ನಿಮ್ಗೆ ಗೆಳೆಯಂದ್ರು?
ಈ ಗೆಳೆಯಂದರು ಫೋನ್ ಮುಖಾಂತರ ಮಾಡಿದ್ದಾರೆ. ಜೊತೆಗೇನೆ ನಿನ್ನೆ ಮತ್ತು ಮೊನ್ನೆ ನನಗೆ ಸ್ವಲ್ಪ ಬಿಡುವಿಲ್ಲದಂಥ ರೀತಿಯಲ್ಲಿ ನಮ್ಮ ಅತಿ ಆತ್ಮೀಯರಿದ್ದಂಥ ನಮ್ಮ ಸಮಾಜ ಇರ್ಬೋದು ಅಥವಾ ನೌಕರ ವರ್ಗ ಇರ್ಬೋದು, ಪೂರ್ತಿಯಾಗಿ ನನಗೆ ಸನ್ಮಾನ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಹಾಗೆ ನಡೀತಾ ಇದ್ದಾವೆ ಸನ್ಮಾನಗಳು. ನನಗೆ ಒಂದು ಸಂತೋಷ ಏನಂತಂದರೆ, ನಾನು ಬಯಸಿದ ಭಾಗ್ಯದಂತ ನಾನು ತಿಳ್ಕೊಂಡಿದ್ದೇನೆ ರೀ. ಯಾಕಂದ್ರೆ ಅಪೇಕ್ಷೆ ಅಂತ ನಾ ಪಟ್ಟವಲ್ಲ. ಆದರೂ ಸಹಿತ ಈಗ ನಾನು ನೌಕರಿಗೆ ಆಗಲಿ, ವೃತ್ತಿಯಲ್ಲಿ ಆಗಲಿ ಅಥವಾ ಪ್ರವೃತ್ತಿಯಲ್ಲಿ ಆಗಲಿ ಏನು ಕೊಟ್ಟಿದ್ದಾರೋ ಅದಕ್ಕೆ ಚ್ಯುತಿ ಬರದಂಥ ರೀತಿಯಲ್ಲಿ ನಾನು ಶ್ರದ್ಧೆಯಿಂದ ಕೆಲಸ ಮಾಡಿದ್ದು ಉಂಟದು.
ಹ್ಮ್
ಆ ಪ್ರಾಮಾಣಿಕತೆಯನ್ನು ನಾನು ಈಗಾದರೂ ನಾನು ಕಾಯ್ಕೊಂಡು ಹೋಗಿದ್ದೇನೆ. ಮೇಲಾಗಿ ನಾನು ಯಾರೇ ಸ್ನೇಹಿತರು ಬರಲಿ, ನಾನು ಸ್ನೇಹಜೀವಿ, ಸ್ವಲ್ಪ ನನಗೆ ಒಂದು ವಿಶೇಷ ಅಂತ ಸ್ನೇಹಜೀವಿ ರೀ.
ಹ್ಮ್
ಒಬ್ಬನೇ ಒಬ್ಬಂಟಿಗೆ ಅಂತ ಎಲ್ಲಿ ನಾ ಇರೋದಿಲ್ಲ ಯಾವುದೇ ವಿಷಯದಲ್ಲಿ. ಆಮೇಲೆ ಯಾವುದೇ ಕಾರ್ಯಕ್ರಮ ಕರೆದ್ರು ಸಹಿತ ನಾನು ಅಲ್ಲಿ ಹೋಗ್ತೀನಿ ನಾನು. ಕಾರಣ ಏನಂತಂದರೆ ಅಲ್ಲಿ ನಾನು ಪ್ರೇಕ್ಷಕನಾಗಿ ಹೋಗ್ತೇನೆ ವಿನ ನಾನು ಮೇಲೆ ಏನೋ ಅಧಿಕಾರ ಚಲಾಯಿಸ್ಬೇಕಂತ ಯಾವತ್ತೂ ಹೋದವ ನಾನು. ನೀವು ಅಧಿಕಾರ ಇದ್ದಾಗನೂ ಅಷ್ಟೇ ರೀ, ಅವ್ರಿಗೆ ಸೂಕ್ತವಾದ ಸಲಹೆ ಕೊಡ್ತಿದ್ನೇವಿನ ನಾನು ಅವರಿಗೆ ದಬ್ಬಾಳಿಕೆ ಮಾಡಿ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ನಾ ಯಾವತ್ತೂ ಹೇಳ್ದೆ ನಾನು.
ಹ್ಮ್ ಹ್ಮ್
ಹಿಂಗಾಗಿ ಏನಾಗೈತಿ, ಎಲ್ಲರೂ ನನಗೆ ಒಂದು ನನ್ನ ಆದರನೋ ನಯವಿನಯನೋ ಅದ್ರ ಬಗ್ಗೆ ಸ್ವಲ್ಪ ಜನರು ನನ್ನ ಒಲವು ಜಾಸ್ತಿ ಇದೆ ನನಗನ್ಸ ಸ್ನೇಹಿತಿವೆ.
Yes, ma'am. ಸರ್, ಇದು ಇವಾಗ ಕನ್ನಡ ಆರತಿ ಕನ್ನಡ ಜಾಗೃತಿ ಕಾರ್ಯಕ್ರಮದಲ್ಲಿ ತಾವು ಕನ್ನಡ ಸಾಹಿತ್ಯ ಬಗ್ಗೆ, ಆಯ್ಕೆ ಬಗ್ಗೆ, ಅದು ಯಾವ ನಿಟ್ಟಿನಲ್ಲಿ ಸಾಗಬೇಕು, ಕನ್ನಡ ಗಟ್ಟಿಗೊಳ್ಳಲು ಅಂತ ತಮ್ಮದೇ ಆದ ಅಭಿಪ್ರಾಯ ಮೂಡಿಸಿದ್ರಿ. ಈಗ ತಾವು ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ರಿ. ಆ ಸಭೆಯಲ್ಲಿ ಸರ್ಕಾರಕ್ಕೆ ನೀವೇನು ಆಸೆ ಇಟ್ಕೊಂಡಿದ್ರಿ, ಇಂಥವು ಜಾರಿ ಆಗ್ಬೇಕು ಅಂತಂದು ಸರ್ಕಾರಕ್ಕೆ ಏನು ಹೇಳಕ್ ಇಚ್ಛೆ ಪಡ್ತೀರಿ ಸರ್?
ಈಗ ಪ್ರಥಮವಾಗಿ ಶಿಕ್ಷಣದ ವಿಷಯ ನೋಡ್ಬೇಕಂತಂದರೆ, ನಾವು ತಿಳುವಳಿಕೆ ಇದ್ದಂಥವ್ರು ಅಥವಾ ಅರಿವು ಇದ್ದಂಥವರೇ ಕನ್ನಡ ಶಾಲೆಯನ್ನು ಸರಿಯಾಗಿ ನಾವು ಬಳಸ್ಕೊಳ್ಳೋದನ್ನೇ ನಾವು ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ತಾ ಇದ್ದದ್ದು ದೊಡ್ಡ ದುರಂತ. ಈಗ ಅವರು ಮಂಡ್ಯದಲ್ಲಿ ಗುರು ಚನ್ನಬಸಪ್ಪರು ಹೇಳಿದಂತೆ 1ನೇ ಕ್ಲಾಸ್ನಿಂದ 10ನೇ ಕ್ಲಾಸ್ವರೆಗೆ ಕನ್ನಡ ಮಾಧ್ಯಮದಲ್ಲಿ ಇದ್ರಪ್ಪ ಅಂತಂದರೆ ಸರಿಯಾಗಿ ಅರ್ಥ ಆಗುತ್ತೆ ನಮ್ಗೆ.
ಹ್ಮ್
ನಾವು ಕಲ್ತದ್ದು ಕನ್ನಡ ಮಾಧ್ಯಮದಲ್ಲೇ, ನಾವು SSCವರೆಗೆ.
ಹ್ಮ್
ಆಮೇಲೆ ಕಾಲೇಜಿಗೆ ಹೋದಾದ್ಮೇಲೆ ಇಂಗ್ಲೀಷ್ ಮೀಡಿಯಮ್, ಅವು ಇಂಗ್ಲೀಷ್ ಶಬ್ದಗಳು ಬರಾಕತ್ತವು, ಅದು ಎಲ್ಲ ಶುರು ಆಯಿತು ಒಪ್ಕೊಳ್ಳೋಣಂತ. ಈ ಕನ್ನಡ ಮಾಧ್ಯಮದಲ್ಲಿ ಕಲ್ತ್ರಪ್ಪ ಅಂತಂದ್ರೆ ಏನು ಅನುಕೂಲ ಆಗುತ್ತೆ ಅಂತಂದರೆ, ದಿನನಿತ್ಯ ನಾವು ಬಳಸುವಂಥ ಶಬ್ದಗಳು ಉಪಯೋಗ ಆಗೋ ಜೊತೆಗೆ ಅರಿವು ಜಾಸ್ತಿ ಆಗುತ್ತೆ.
ಅರಿವು ಜಾಸ್ತಿ.
ಅದು ಒಂದು ರೀತಿಯಿಂದ ಇರಬೇಕಂತ ಒಂದು. ಎರಡನೇದು ಏನಂತಂದರೆ, ಇಲ್ಲಿ ಪ್ರಾಥಮಿಕ ಶಾಲೆಗೆ ಕೊಡುವಂಥ ಒತ್ತು ಜಾಸ್ತಿ ಕಡಿಮೆ ಆಗ್ತದೋ ಏನೋ ತಮಗೆ ಕಣ್ಣಿಗೆ ಕಂಡು ಕಾಣ್ತದೆ. ಯಾಕಂದರೆ ಎಷ್ಟೋ ಕಡೆ ಸರಿಯಾದ ಬಿಲ್ಡಿಂಗ್ ಇಲ್ಲ, ಶಿಕ್ಷಕರ ಕೊರತೆ ಇದೆ.
ಹ್ಮ್ ಕೊರತೆ.
ಆಮೇಲೆ 1ರಿಂದ 10ರ ತನಕ ಮಗ್ಗಿ ಕನ್ನಡದಲ್ಲಿ ಬರೆಯೋರು ಅಂತ ಸಂಖ್ಯೆ ಕಡಿಮೆ ಇದೆ, ಸಂಖ್ಯೆಗಳು ಕನ್ನಡದಲ್ಲಿ ಬರೆಯೋದು.
ಕಡಿಮೆ, ಹೌದು. ಹೌದು.
ಹೀಗೆ ಈ ರೀತಿಯಿಂದ ಅದನ್ನು ಶಿಕ್ಷಣದಲ್ಲಿ ಸ್ವಲ್ಪ ಸುಧಾರಣೆ ಕಾಣಬೇಕು ಅನ್ನೋದು ಒಂದು ಎರಡನೇ ಚಿಂತನೆ.
ಹ್ಮ್
ಮೂರನೇ ಚಿಂತನೆ ಏನಂತಂದರೆ, ಈಗ ಇತ್ತೀಚೆಗೆ ಈ ಎಲ್ಲಿ ನೋಡಿದ್ರು ಸಹಿತ ನಮ್ಗೆ ಗಾಳಿಯಿಂದ ವಿದ್ಯುತ್ ಉತ್ಪಾದನೆ ಸಲುವಾಗಿ, ಆಮೇಲೆ ಸೂರ್ಯಪಾನ ಅಂದರೆ ಸೌರಶಕ್ತಿ ಉಪಯೋಗ ಮಾಡುವಂಥ ವಿದ್ಯುತ್ ಮಾಡುವಂಥ ರೀತಿಯಲ್ಲಿ ಹಲವಾರು ಕಡೆ ಲಕ್ಷಾನುಗಟ್ಟಲೆ ಭೂಮಿಯನ್ನು, ಎಕರೆ ಭೂಮಿಯನ್ನು ಇದು ಉಪಯೋಗ ನೋಡಿದ್ರಪ್ಪ ಅಂತಂದರೆ ನನಗೆ ಒಂದು ಸ್ವಲ್ಪ ಏನೋ ಒಂದು ಇದು ಅಂಜಿಕೆ ಬರ್ಲಿಕ್ಕಾಗಿದೆ ಅಂತಂದರೆ, ಇನ್ನು ಸ್ವಲ್ಪ ದಿವಸದಲ್ಲಿ ನಾವು ಇಡೀ ಭೂಮಿಯನ್ನು ಕಳ್ಕೊಳ್ತೀವಿ ಅನ್ನೋ ಒಂದು ಅದ್ರ ಜೊತೆಗೇನೆ ಈಗ ರೈಲ್ವೆ ಬರ್ಲಿಕ್ಕತ್ತದೆ ಕುಷ್ಟಗಿ.
ಹೌದು.
ಎರಡನೇದು ರಾಷ್ಟ್ರೀಯ ಹೆದ್ದಾರಿಗಳು ಬರ್ಲಿಕ್ಕತ್ತವು. ಈ ಮುಖಾಂತರ ಇಡೀ ನಮ್ಮ ನಾವು ಬಳಸುವಂಥ ಬೆಳೆಯುವಂಥ ಭೂಮಿಗಳು ಎಲ್ಲ ಕಂಪ್ಲೀಟು ಅದಕ್ಕೆ ಹೋಗ್ತಾ ಇದ್ದದ್ದು ಆದಮೇಲೆ ಈಗ ನಾವು ಸ್ವಲ್ಪ ಇನ್ನೊಂದು 15-20 ವರ್ಷ ಆದಮೇಲೆ ಈಗ ಹೊಟ್ಟೆ ತುಂಬಿಸೋದು ಭೂಮಿ, ರೈತ. ರೈತ ಉಪಯೋಗ ಮಾಡಿ ಬೆಳೆಯುವಂಥ ಬೆಳೆಗೆನ ಭೂಮಿ ಇಲ್ಲ ಅಂತಂದಾದ್ಮೇಲೆ ಹಸಿವಿನಿಂದ ಸಾಯುವಂಥ ಪರಿಸ್ಥಿತಿ ಎಲ್ಲಿ ಬರ್ತದೋ ಅನ್ನೋದು ಭಾವನೆ ಈಗ ನನಗೆ ಆತಂಕ ಉಂಟು ಮಾಡಿದ್ದಾರೆ. ಈ ವಿಷಯದಲ್ಲಿ ನಾನು ಹೇಳ್ಬೇಕು ಅಂತಂದ್ರೆ ಅದು ಹೋಗ್ಲಾಡಿಸ್ಬೇಕಾದ್ರಪ್ಪ ಅಂದ್ರೆ ಒಂದು ಸ್ವಲ್ಪ ಸರ್ಕಾರ ಸ್ವಲ್ಪ ಜಾಗೃತಿ ವಹಿಸ್ಬೇಕು ಅಂತ ಒಂದು ನನ್ನ ಅಭಿಪ್ರಾಯ. ಯಾಕಂದರೆ ಇಲ್ಲಿ ಫಸ್ಟ್ ಮುಖ್ಯ ಅಂತಂದರೆ ಅರಿವು ಉಂಟು ಮಾಡಬೇಕಾದ್ರೆ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡಬೇಕು.
ಹೌದು.
ಎರಡನೇದು ಭೂಮಿ ಮಹತ್ವ ಕೊಡಬೇಕು. ಮೂರನೇದು ಇತ್ತೀಚೆಗೆ ನಾವು ಕಂಡದ್ದಂತ ಎಲ್ಲಿ ಬೇಕಲ್ಲೇ ಸಮಾಜ ಕಂಟಕ ಪ್ರಾಯ ಆಗುವಂಥ ಕಾನೂನು ಬಾಹಿರ ಚಟುವಟಿಕೆ ಸಿಕ್ಕಾಪಟ್ಟೆ ಆಗ್ತದೆ. ಈಗ ಉದಾಹರಣೆ, ಈಗ ನಾವು ಈ ಪೇಪರ್ನಲ್ಲಿ ಎಷ್ಟೋ ಕಡೆ ಹೋದ್ವಿ, ವಯಸ್ಸಾಗದೇ ಇದ್ದಂಥ ಮಕ್ಕಳಿಗೆ ನಾವು 4 4 ವೀಲರ್ಸು, 2 ವೀಲರ್ಸು, 3 ವೀಲರ್ಸು ಕೊಟ್ಟು ತಂದೆ ತಾಯಿಗಳಾದಂಥವ್ರು ರೋಡ್ನಲ್ಲಿ ಓಡಕ್ಕೆ ಕೊಡ್ಸಪ್ಪ ಅಂತಂದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅಂತ ತಿಳ್ಕೊಂಡು ಪೇಪರ್ನಲ್ಲಿ ಎಲ್ಲ ಕಂಡದ್ದು. ಎಷ್ಟೋ ಅಮಾಯಕ ಜನ ಸಾಯ್ತಾ ಇದ್ದಾರೆ ಅವ್ರು ಮಾಡೋದ್ರಿಂದ. ಆಮೇಲೆ ಅವರು ಹೋಗ್ತಾ ಇದ್ದಾರೆ ಸ್ಪೀಡ್ನಲ್ಲಿ, ಯಾವ ರೀತಿಯಿಂದ ಹೋಗ್ತಾರೆ ಅವ್ರಿಗೆ ಗೊತ್ತದು. ಆಮೇಲೆ ಮೂರನೇದು ಏನಂತಂದ್ರೆ ಇಲ್ಲಿ ಡ್ರಗ್ಸ್ ಎಡಿಕ್ಟ್ ಇದೆ, ಬಹಳ ಜನರು ಸ್ವಲ್ಪ ಲಕ್ಷ್ಯ ಕೊಡ್ಬೇಕಾಗತ್ತೆ ಡ್ರಗ್ ಎಡಿಕ್ಟ್. ಯಾಕಂದ್ರೆ ಅದು ಇಲ್ಲಿ ಹೊರಗೆ ಬಂದಿಲ್ರಿ ಅದು. ಆಮೇಲೆ ಈಗ ಕುಡಿಯೋರ ಸಂಖ್ಯೆ ಜಾಸ್ತಿ ಆಗೈತೆ ಮಕ್ಕಳಲ್ಲಿ. 18 ವರ್ಷ ಆಗಿದಲ್ಲ ಆಗಲೇ ಶುರು ಆಗುತ್ತೆ ಮತ್ತೊಂದು ಏನಂತಂದ್ರೆ ಇನ್ನು ಸಣ್ಣ ವಯಸ್ಸಿರ್ತ ಮಕ್ಕಳು 12-13 ವರ್ಷ ಮೈನರ್ತ ಆದ ತಕ್ಷಣ ಮಕ್ಕಳು ಮದುವೆ ಮಾಡ್ತಾರೆ, ಅದೊಂದು ಕಡಿಮೆ ಆಗ್ಬೇಕು.
ಮದ್ಯವ್ಯಸನಕ್ಕೆ.
ನಾಲ್ಕನೇದೇನಂತಂದ್ರೆ ಈಗ 21 ವರ್ಷ ಒಳಗಡೆ ಗಂಡ್ಮಕ್ಳು ಇರ್ಬೇಕು ಅಂತಿದೆಯಲ್ಲ, ಅದು ಒಳಗೆ ಇದ್ದದ್ದು ಮಕ್ಳು ಅವ್ರಿ, 18 ವರ್ಷ ಇದ್ದದ್ದು ಮಕ್ಳು ಅಂತ ಹೇಳಿ. ಈಗ ನಾವು ಎಲ್ಲಿ ಅಂಗಡಿಗೆ ಹೋದ್ರಪ್ಪ ಅಂತಂದ್ರೆ ಅಲ್ಲಿ ಸಾಮಾನ್ಯವಾಗಿ ಇವರೇ ಯಾರು ಸಣ್ಣ ಮಕ್ಕಳನ್ನ ಉಪಯೋಗ ಮಾಡ್ತಾರೆ, ಲೇಬರ್ ಆ್ಯಕ್ಟ್ನಲ್ಲಿ ಚೈಲ್ಡ್ ಲೇಬರ್ ಎಲ್ಲ ಬರ್ತಾರೆ.
ಲೇಬರ್ ಆಕ್ಟ್,
ಆಮೇಲೆ ನಾಲ್ಕನೇದು ಅಂತಂದ್ರೆ ಎಲ್ಲಿ ನಾವು ಕನ್ನಡದಲ್ಲಿ ನೋಡ್ತೀವಿ ಬೋರ್ಡು ಅಂಗಡಿಯಲ್ಲಿ, ನಾವು ಕನ್ನಡಿಗರ ಹಾಕೊಂಡು ಕನ್ನಡ ವ್ಯವಹಾರ ಮಾಡೋಂಥವ್ರೇ ನಾವು ಇಂಗ್ಲೀಷು ಏನ
ಹೆಚ್ಚು ಫಲಕ, ಹೌದು.
ಫಲಕಗಳನ್ನು ಹಾಕ್ತಿದ್ವಿ ನಾವು, ಅದು ತೆಗಿಬೇಕು ಅಂತ. ಇವು ಅಷ್ಟು ಏನೈತಿ ಎಲ್ಲ ಗಮನಾರ್ಹವಾಗಿ ಇಟ್ಕೊಂಡ್ರಪ್ಪ ಅಂತಂದ್ರೆ ಇದರಲ್ಲೇ ಸಮಾಜದ್ದು ಭಾಗಿ ಇದೆ, ಸರ್ಕಾರದ್ದು ಭಾಗಿ ಇದೆ, ಆಡಳಿತದ್ದು ಭಾಗಿ ಇದೆ, ಆಮೇಲೆ ಕಾನೂನು ಅನುಸರಿಸೋದೊಂದು ನಮ್ಮ ಪ್ರಜ್ಞೆ ಇರ್ಬೇಕಾಗತ್ತೆ.
ಭಾಗಿ ಇದೆ, ಹೌದು. ಹ್ಮ್ ಹ್ಮ್
ಪೊಲೀಸರದ್ದು ಅದರಲ್ಲಿ ಪಾತ್ರ ಇದೆ. ಹಿಂಗೆ ಎಲ್ಲರೂ ಪಾತ್ರಧಾರಿಗಳಾಗಿ ನಾವು ಸರಿಯಾಗಿ ಪಾತ್ರ ಮಾಡಿದ್ರಪ್ಪ ಅಂತಂದರೆ ಸಮಾಜ ತನ್ನಿಂತಾನೇ ಸುಧಾರಣೆ ಆಗುತ್ತೆ, ಏನು ತೊಂದರೆ ಇಲ್ಲ.
ಹೌದು.
ಯಾಕಂದ್ರೆ ನಂದನವನ ಆಗ್ಬೇಕಂತ ನಮ್ದು ಉದ್ದೇಶ ಕುಷ್ಟಗಿ.
ಹ್ಮ್ ಹ್ಮ್ ಹೌದು ಹೌದು.
ನಂದನವನ ಆಗ್ಬೇಕು, ಇದ್ದದ್ದು ನನ್ನ ವನನ ಹಾಳು ಮಾಡಕತ್ತಾರೆ.
ಹ್ಮ್ ಹ್ಮ್
ಏನ್ರಿ ಯಾವ ಈಗ ನೋಡ್ರಿ, ಇಲ್ಲಿ ನಮ್ಮ ಪುರಸಭೆಯಲ್ಲಿ ಎಷ್ಟು ವನಗಳಿದಾವೆ, ಯಾರು ಅದನ್ನ ಸರಿಯಾಗಿ ದೇಖರೇಖೆ ಮಾಡಿದ್ರೆ?
ಹೌದು. ಹ್ಮ್
ಇಲ್ಲಿ ನಿಡ್ಸೇಸಲ್ಲಿ ಇಲ್ಲಿ ಮಾಡಿದ್ರಪ್ಪ ಮೊದಲಗಟ್ಟೆ ಹತ್ರ ಆ ಗೇಟ್ ಮುರಿಯೋದು, ಆಮೇಲೆ ಅದಕ್ಕೆ ಯಾವ ಸಲುವಾಗಿ ಅದನ್ನು ವನ ಮಾಡಿದ್ರು ಅಂತ ತಿಳ್ಕೊಂಡು ಅವ್ರಿಗೆ ಅರ್ಥ ಆಗಿಲ್ಲ.
ಹೌದು.
ಅಲ್ಲ, ಸಮಾಜ ಹಿತಕ್ಕಾಗಿ ಮಾಡಿದ್ರು ಸಹಿತ ಅದನ್ನ ಕಾಯ್ಕೊಂಡು ಹೋಗೋರು ನಾವು ಇಲ್ಲ, ಆಮೇಲೆ ಆಡಳಿತ ನೋಡ ಅಂತ ಪಂಚಾಯತರು ಲಕ್ಷ್ಯ ಕೊಟ್ಟದಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಕೆಲವೊಂದು ಟೈಮ್ನಾಗ ಸಮಾಜದಲ್ಲಿ ನಾವು ಎಚ್ಚರಿಕೆ ವಹಿಸಬೇಕಾಗಿದ್ದಂತಂದ್ರೆ ಜನಪ್ರತಿನಿಧಿಗಳು, ಜನರಿಂದ ಆಯ್ಕೆ ಆದಂಥ ಪ್ರತಿನಿಧಿಗಳು ಸ್ವಲ್ಪ ಅವ್ರದ್ದು ಜವಾಬ್ದಾರಿ ತೊಗೋಬೇಕಾಗತ್ತೆ.
ಜವಾಬ್ದಾರಿ ಅದು. ಹ್ಮ್ ಹ್ಮ್
ಬರೇ ಸರ್ಕಾರದ ಮೇಲೆ ಅಲ್ಲ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅಷ್ಟೇ ಅಲ್ಲ, ಎಲ್ಲರೂ ಕೈ ಕೂಡಿಸಿದಾಗ ಏನಾಗತ್ತೆ, ಒಂದು ಶಿಸ್ತುಬದ್ಧವಾದ ಒಂದು ಜೀವನ ನಡೀತದ್ರಿ ಅಲ್ಲಿ.
ಜೀವನ ನಡೀತದೆ. ಸರ್, ಇನ್ನೊಂದು ಬಹಳ ಜನರದ್ದು ಕೂಗಿದೆ. ಈಗ ದೇಶದ್ರೋಹ ಕೆಲಸ ಮಾಡಿದಪ್ಪ, ದೇಶಕ್ಕಾಗಿ ಅವಹೇಳನಕಾರಿ ಹೇಳಿಕೆ ನೀಡಿದಪ್ಪ ಅಂದ್ರೆ ದೇಶದ್ರೋಹಿ ಕಾನೂನು ಅಂತಿದೆ. ಹಾಗೆ ಈ ನಮ್ಮ ನಾಡ ಭಾಷೆಗೆ, ನಾಡಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದಪ್ಪ ಅಂದ್ರೆ ನಾಡದ್ರೋಹಿ ಅಂತ ಕಾನೂನು ಜಾರಿ ಆಗ್ಬೇಕು ಅಂತ ಶಿಕ್ಷೆ ಬರ್ಬೇಕು ಅನ್ನೋದು ಕೂಗಿದೆ. ತಾವು ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಅದಕ್ಕೆ ಮತ್ತು ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಬರ್ತದೆ. ಯಾಕೆ ಅಂತಂದ್ರೆ ರಾಷ್ಟ್ರದ್ರೋಹಿ ಅಂತಂದ್ರೆ ಇದು ಸಾಮಾನ್ಯವಾಗಿ ನಮ್ಮ ರಾಷ್ಟ್ರಕ್ಕೆ ಚಿಂತನೆ ಒಳಪಟ್ಟಂಥ ರೀತಿಯಲ್ಲಿ ಸಂಸದರು ಮಾಡಿದಂಥ ಕಾನೂನು ಅದು. ಈಗ ಅದ್ರ ತಕ್ಕಂತೆ ಈಗ ಇಲ್ಲಿ ರಾಜ್ಯಸಭೆಯಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಮಾಡ್ಬೇಕಂದ್ರೆ ಶಾಸಕರು ಕೂಡಿ ಮಾಡೋಂಥದ್ದು, ಶಾಸಕನ ಅವರೇ ಕಾನೂನು ತಯಾರಿಸಿ.
ಶಾಸನ ಅದು.
ಈಗ ಆಟೋಮೆಟಿಕ್ಲಿ ಆ ಟೈಪ್ ಮಾಡಿದ್ರಪ್ಪ ಅಂತಂದ್ರೆ ಸಮಸ್ಯೆಗಳು ಹೆಂಗೆ ಉದ್ಭವ ಆಗುತ್ತೆ ಅಂದರೆ, ಹಲವಾರು ರಾಜ್ಯಗಳಿಂದ ಇಲ್ಲಿ ವಲಸೆ ಬಂದು ವ್ಯಾಪಾರ ಮಾಡೋಂಥವ್ರು ಇದ್ದಾರೆ, ಆಮೇಲೆ ಉದ್ಯೋಗ ಮಾಡೋಂಥವ್ರು ಇದ್ದಾರೆ, ಕೂಲಿಕಾರರು ಇದ್ದಾರೆ, ಹೀಗೆಲ್ಲ ಸಮಸ್ಯೆಗಳು ಭಾಳ ಇದ್ದಾವೆ. ಇದು ರಾಷ್ಟ್ರೀಯ ಮಟ್ಟದಲ್ಲಿ ಆಯಿತು ಅಂತಂದರೆ ಏನೈತ್ರಿ, ಅದು ತಂದೆ ಆದಂಥ ರೀತಿ ನೀತಿ ಇಟ್ಕೊಂಡು ಇದು ಭಾಷೆಗೆ ಸಂಬಂಧ ಇರ್ಬೋದು, ಧರ್ಮಕ್ಕೆ ಸಂಬಂಧ ಇರ್ಬೋದು, ಅಥವಾ ಸಾಮಾಜಿಕ ಇದ್ರ ಬಗ್ಗೆ ಇರ್ಬೋದು. ಇಲ್ಲಿ ನಮ್ಮ ರಾಜ್ಯಕ್ಕೆ ಮಟ್ಟಕ್ಕೆ ಏನು ಸಮಸ್ಯೆ ಅಂತ ಇದು ಅನುಕೂಲ ಅಂತಂದ್ರೇನು, ತಂದೆ ಆದಂಥ ರೀತಿ ನೀತಿಯಲ್ಲಿ ಪೊಲೀಸ್ ಕಾನೂನಿದೆ, ಆಮೇಲೆ ಸಾಮಾಜಿಕ ಪಟುಗಳ ಬಗ್ಗೆ ಕಾನೂನು ಇದಾವೆ, ಆಮೇಲೆ ಇದು ಯಾವ ಎಲ್ಲ ಕಾನೂನು ಇರಬೇಕಾದ್ರೂ ಸಹಿತ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಏನು ಸಂವಿಧಾನದ ಬದ್ಧವಾಗೇ ಇದಾವೆ ಎಲ್ಲವು. ಆ ರೀತಿಯಿಂದ ಮಾಡ್ಬೇಕಾದ್ರಪ್ಪ ಅಂದ್ರೆ ಮೂಲ ಅಂದ್ರೆ ಇದು ರಾಷ್ಟ್ರ.
ಹಿಂಗೆ
ಅಲ್ಲ, ರಾಷ್ಟ್ರ ಸರಿ. ಈಗ ಏನಾಗ್ತಿದೆಪ್ಪ ಅಂತಂದ್ರೆ, ಈಗ ನಾಡು ಭಾಷೆ, ನೆಲ ಜಲ ಭಾಷೆ ಅಂತ ಬಂದಪ್ಪ ಅನ್ನೋದು ನನ್ತನ ಅನ್ನೋದು ಒಂದಿರುತ್ತೆ. ಈ ನಾಡು ಕಟ್ಟಬೇಕಂತಂದ್ರ ಹಲವಾರು ಮಹನೀಯರ ಶ್ರಮದ ಫಲವಾಗಿ ಕಟ್ಟೈತಿ, ಅಭಿಮಾನ ಅಂತಂದಿರುತ್ತೆ. ಆ ನಿಟ್ಟಿನಲ್ಲಿ ಕನ್ನಡ ಭಾಷೆಗೆ ಅವಹೇಳನಕಾರಿ ಇನ್ನೊಬ್ಬನ ಅವಾಚ್ಯವಾಗಿ ನಿಲ್ಲಿಸೋದು, ಈ ರೀತಿ ಮಾಡಿದಾಗ ಅಂಥವ್ರನ್ನ ಹತ್ತಿಕ್ಬೇಕನ್ನೋದು ಕಾನೂನು ಬರಲೇಬೇಕಲ್ಲ.
ಕಾನೂನು ಬರಬೇಕು. ಇಲ್ಲೇ
ಅದು ಇಲ್ಲಿ ನೆಲದಲ್ಲಿ ಹುಟ್ಟಿದವನೇ ಇರಲಿ, ಅನ್ಯ ರಾಜ್ಯದವ್ರು ಬಂದವನೇ ಇರಲಿ, ಅವ್ ಮಾಡೋದು ತಪ್ಪು ತಪ್ಪೇ ಅಲ್ಲ.
ಕರೆಕ್ಟ್, ತಪ್ಪದು. ಈ ಸಹಜವಾಗಿ ನಮ್ಮ ಅಭಿಪ್ರಾಯದಲ್ಲಿ ಈಗ ಶಾಸನ ಸಭೆಯಲ್ಲಿ ನಾವು ಅಂಗೀಕಾರ ಆಗತ್ತಂತ ಇಟ್ಕೊಳ್ಳೋಣ. ಈಗ ಎಷ್ಟೋ ಕಾನೂನುಗಳು ನೋಡ್ತೀವಿ, ಕಾನೂನು ಜಾರಿ ಮಾಡದಂಥ ರೀತಿಯಲ್ಲಿನೇ ನಮ್ಮ ಏನೋ ಜನಪ್ರತಿನಿಧಿಗಳು ಮಾಡ್ತಾರೆ ಅಲ್ಲಿ. ಒಂದು ಎರಡನೇದೇನಂತಂದರೆ, ಈಗ ಅಕಸ್ಮಾತ್ ಅಲ್ಲಿ ಇದನ್ನು ಕಾನೂನು ಮಾಡಿದ್ದ ಖರೆ ಆಯ್ತು ಅಂತಂದರೆ ಅದಕ್ಕೆ ಒತ್ತು ಕೊಡೋ ಅಂತ ನಮಗೆ ಜನಪ್ರತಿನಿಧಿಗಳು ಬೇಕಾಗೈತಿ. ಕಾನೂನು ರಕ್ಷಣೆ ಮಾಡುವಂಥ ಪ್ರತಿನಿಧಿ.
ಹ್ಮ್
ಈ ಕಾನೂನು ರಕ್ಷಿಸ್ತೀವಿ ನಾವು, ದೊಡ್ಡದಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಕಾನೂನು ರಕ್ಷಿಸಿ ಆದ ನಂತರ ಅದನ್ನು ಅನುಷ್ಠಾನ ಮಾಡ್ಬೇಕಾದ್ರಪ್ಪ ಅಂತಂದರೆ ಅವ್ರಿಗೆ ಗೊತ್ತಿದೆ, ಕಾನೂನು ಬಾಹಿರ ಅಂತ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಅದನ್ನ ಯಾರು ತಡೆ ಹಿಡಕ್ಕೆ ತಯಾರಿಲ್ಲ, ಜವಾಬ್ದಾರಿ ತೊಗೊಳಕ್ಕೆ ತಯಾರಿಲ್ಲ.
ಹ್ಮ್
ಹಿಂಗಾಗಿ ಏನಾಗಿತ್ತೆ ಅಂತಂದರೆ, ಈ ಕೆಲವೊಂದು ಟೈಮ್ನಾಗ ಈಗ ಪೊಲೀಸ್ ಇಲಾಖೆ ಇರೋದು ಏನೋ ಕಾನೂನು ರಕ್ಷಣೆ ಮಾಡ್ಬೇಕಂತ ಇರೋದು. ಈಗ ಅವ್ರ ಕಾನೂನು ರಕ್ಷಣೆ ಕಾನೂನು ಪ್ರಕಾರ ಹೋದ್ರಪ್ಪ ಅಂತಂದ್ರೆ ಮಧ್ಯದಲ್ಲಿ ಜನಪ್ರತಿನಿಧಿಗಳು ಒತ್ತಡ ಜಾಸ್ತಿ ಆದ ತಕ್ಷಣ ನೌಕರಿ ಯಾಕೆ ಪಾಪ ಹೋಗ್ಬಿಡಪ್ಪ ನಮ್ಗೆ ಯಾಕೆ ಬೇಕಾಯ್ತು ಅನ್ನೋ ಲೆಕ್ಕದಲ್ಲಿ ನಿರುತ್ಸಾಹ ಆಗಂಥ ಪರಿಸ್ಥಿತಿ ಭಾಳ ಬರ್ತಾವೆ.
ಹ್ಮ್ ಹ್ಮ್
ಹಿಂಗಾಗಿ ಸಮಾಜದಲ್ಲಿ ಏನು ನಾವು ಆಸೆ ಪಟ್ಟಿವೋ, ಏನು ನಾವು ನಿರೀಕ್ಷೆ ಮಾಡ್ತಿದ್ದೇವೋ ಅದು ವ್ಯತಿರಿಕ್ತವಾಗಿ ಕಾರಣ ಅಂತ ಪರಿಸ್ಥಿತಿ ಇದೇನೈತಿ ಈಗಿನ ಕಾಲಘಟ್ಟದಲ್ಲಿ. ಆಮೇಲೆ ನಮ್ಮ ಜನಪ್ರತಿನಿಧಿಗಳು ಸ್ವಲ್ಪ ಮನಸ್ಸು ಮಾಡಿದ್ರಪ್ಪ ಅಂದ್ರೆ ಸಾಧ್ಯತೆ ಇದೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಇದು ಜನಸಾಮಾನ್ಯರು ಮಾಡೋಂಥ ಕೆಲಸ ಅಲ್ಲ ಇದು.
ಅಲ್ಲ,
ಜನಸಾಮಾನ್ಯರು ತುಳಿತಕ್ಕೊಳಪಟ್ಟವರು.
ಹ್ಮ್
ಆ ತುಳಿತಕ್ಕೆ ಒಳಪಡಬಾರ್ದು ಅಂತ ತಿಳ್ಕೊಂಡು ಚಿಂತನೆ ಮಾಡೋರು ಯಾರು? ಶಾಸಕರು, ಇದು ಏನೋ ಜನಪ್ರತಿನಿಧಿಗಳು.
ಜನಪ್ರತಿನಿಧಿಗಳು.
ಅದು ಆಗ್ಬೇಕಾಗೈತಿ.
ಸರ್, ಈ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ತಾವು ಸಮ್ಮೇಳನದಲ್ಲಿ ಯಾವ ನಿಟ್ಟಿನಲ್ಲಿ ತಮ್ಮ ಆಸೆ ಏನಿದೆ, ಸಾಹಿತ್ಯ ಕೃಷಿ ಯಾವ ರೀತಿ ಮುಂದುವರಿಬೇಕು ಪ್ರಸ್ತುತ ಅನ್ನೋದು ಕುರಿತು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಇನ್ನು ಸಾಹಿತ್ಯ ಸಾಮಾನ್ಯವಾಗಿ ಏನೈತಂದರೆ ನಮ್ಮದು ಜನಮುಖಿ ಆಗಿರ್ಬೇಕು, ಮಾನವ ಮೌಲ್ಯದಿಂದ ಒಳಪಟ್ಟಂಥ ಸಾಹಿತ್ಯ ಇತ್ತಂದ್ರೆ ಸತ್ವಯುತ ಸಾಹಿತ್ಯ ಅಂತ ಹೇಳ್ತಾರೆ. ಒಂದು ಈ ರಚನೆ ಈಗ ಹೊಸದಾಗಿ ಬರುವಂಥ ಕವಿಗೋಷ್ಠಿಯಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಈ ಕವಿಗಳು ಕೆಲವೊಂದು ತಮ್ಮದೇ ಆದಂಥ ರೀತಿಯಲ್ಲಿ ಬರ್ಕೊಂಬಂದಿರ್ತಾರೆ. ಕೆಲವೊಂದು ಟೈಮ್ನಾಗ ಅವ್ರ ಭಾವನೆಗಳು ಅಥವಾ ಅವರ ವಿಚಾರಗಳು ಅವ್ರನ್ನ ವ್ಯಕ್ತಪಡಿಸ್ತಾರೆ, ಒಪ್ಕೊಳ್ಳೋಣಂತ.
ಆ ಚಿಂತನೆ ಮಾಡಬೇಕಾದ್ರೆ, ಬರಿಬೇಕಾದ್ರಪ್ಪ ಅಂತಂದರೆ, ನಾವು ಸುತ್ತಮುತ್ತಲಿನ ವಾತಾವರಣ ಮತ್ತು ಅಲ್ಲಿದ್ದಂಥ ಸಾಮಾಜಿಕ ಪಿಡುಗ ಇದ್ದಂಥ ಯಾವುದಾದ್ರೂ ಕಂಡ್ರಪ್ಪ ಅಂತಂದರೆ, ಅದಕ್ಕೆ ಹೆಚ್ಚು ಒತ್ತು ಕೊಟ್ರಪ್ಪ ಅಂತಂದರೆ, ಸಹಜವಾಗಿ ಏನಾಯ್ತು, ಒಂದು ಸತ್ವಯುತವಾದಂಥ ಒಂದು ಸಾಹಿತ್ಯ ಹೊರಹೊಮ್ಮುತ್ತೆ.
ಹ್ಮ್
ಆಮೇಲೆ ಇವನ್ನ ನಾವು ಭಾಷಣದಲ್ಲಿ ಕೇಳ್ತಾ ಇದ್ದೀವಿ. ಆಮೇಲೆ ಕೆಲವೊಂದು ಉಚ್ಚಾರ ಮಾಡುವ ಅ ಇದು ಧ ಅಂತಾರೆ, ಹ ಇದು ಧ ಅಂತಾರೆ, ಇಂಥವೆಲ್ಲ ಸಾಮಾನ್ಯವಾಗಿ ಆಗ ಅಂತ.
ಹ್ಮ್ ಹ್ಮ್
ಯಾಕಂದರೆ ಇದು ಭಾಷೆಗೆ ಅವಮಾನ ಮಾಡ್ದಂಗೆ ಆಗುತ್ತೆ.
ಹ್ಮ್
ನೀವು ಶುದ್ಧವಾದ ರೀತಿಯಲ್ಲಿ ಬರೆಯೋದ್ರ ಜೊತೆಗೇನೆ ಶುದ್ಧವಾದ ರೀತಿಯಲ್ಲಿ ಮಾತನಾಡಿದ್ರಪ್ಪ ಅಂತಂದರೆ ಅದು ತಮ್ಮದೇ ಆದಂಥ ಒಂದು ಮೌಲ್ಯತೆ ಇರ್ತದೆ. ಈಗ ದೊಡ್ಡ ಸಾಹಿತಿಗಳು ಒಮ್ಮಕ್ಳೇ ಆಗೋದಲ್ರಿ, ಅವರು ಹಲವಾರು ರೀತಿಯಿಂದ ಅವ್ರು ತಮ್ಮ ಅನುಭವವನ್ನು ಕ್ರೋಢೀಕರಿಸಿ ಎಲ್ಲವನ್ನು ಹೀಯಾಳನೆ ಹೇಳಿಸಿದ್ದನ್ನು ಅವರು ಎಲ್ಲ ಸಹಿಸ್ಕೊಂಡು ಮಾಡಿ ಅಧ್ಯಯನ ಮಾಡಿ ಆದಮೇಲೆ ಒಬ್ಬ ಸಾಹಿತಿ ಹಾಕಂಡ್ರು.
ಹೌದು.
ಅವ್ರು. ಅಧ್ಯಯನ ಕಡಿಮೆ ಆಗಿಬಿಟ್ಟದೆ ಇತ್ತೀಚೆಗೆ. ಆಮೇಲೆ ಈಗ ಪುಸ್ತಕ ಓದೋದು ಯಾರು ಕಡಿಮೆ ಆಗಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಎರಡನೇದು ಬ್ಯಾರೆ ಒಳ್ಳೇದು ಹೇಳಬೇಕು ಅಂತಂದ್ರೆ ಅವ್ರ ಮಾತು ಕೇಳೋ ಲೆಕ್ಕದಲ್ಲಿ ಇರೋದಿಲ್ಲ. ಈಗ ಒಂದು ಕವನೆ ಅಥವಾ ಒಂದು ಬರಹ ಬರೆದ ತಕ್ಷಣ ಏನು ಕೆಲವು ಜನರಲ್ಲಿ ಏನೋ ದೊಡ್ಡ ಸಾಹಿತ್ಯ ಅನ್ನೋ ಒಂದು ಅಭಿಪ್ರಾಯ ಬಂದ್ಬಿಟ್ಟದ.
ಹ್ಮ್
ಇದು ಆಗಬಾರ್ದು.
ಹ್ಮ್
ನಮ್ಮ ಸಾಮಾಜಿಕ ಚಿಂತನೆಯಿಂದ ಇಟ್ಕೊಂಡು ಯಾನೇ ಬರವಲ್ಲ ಯಾಕೆ ಅದು ಇತ್ತಪ್ಪ ಅಂತಂದ್ರೆ ಸಹಜವಾಗಿ ಏನಾಗುತ್ತೆ, ಅದು ಸಾಹಿತ್ಯಿಕ ಮೌಲ್ಯ ಜಾಸ್ತಿ ಆಗುತ್ತೆ.
ಹ್ಮ್ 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 ಹೌದು.
ಸಾಹಿತ್ಯಿಕ ದೃಷ್ಟಿಯಿಂದ ನಾ ಹೇಳ್ಬೇಕಂದ್ರೆ ಆ ಸಾಹಿತ್ಯಿಕ ಮೌಲ್ಯ ಜಾಸ್ತಿ ಆಗುತ್ತೆ. ನಾವು ಬೆಳೆಸ್ಬೇಕ್ರಿ ಸಾಹಿತ್ಯಗಳನ್ನ, ಒಪ್ಕೊಳ್ತೀವಿ. ಸಾಹಿತ್ಯಿಕ ಏನೋ ಒಂದು ಕಡೆ ಒಂದು ಯಾವ ಕುಂತಲ್ಲಿ ಒಂದು ಯಾರೋ ಒಂದು ಕವನ ಬರೆದ್ನೆ, ಒಂದು ಬರಹ ಬರೆದ್ವಿ, ಏ ಇದು ಪತ್ರಿಕೆಯಲ್ಲಿ ಹಾಕು, ಆಮೇಲೆ ಇದು ಇಲ್ಲಿ ನನಗೆ ಕವಿಗೋಷ್ಠಿಯಾಗ ಇದು ಮಾಡು ಅಂತ ಅಲ್ಲ, ಅದಕ್ಕೆ ಅಧ್ಯಯನ ಬೇಕು.
ಹ್ಮ್ ಮೊದಲು ಅಧ್ಯಯನ ಬರಬೇಕು, ಅಧ್ಯಯನದಿಂದ ಸತ್ವರಹಿತ ಸಾಹಿತ್ಯ ರಚನೆ ಆಗುವ ಸಾಧ್ಯತೆ.
ಸಮಾಜ ಹಿತಚಿಂತಕ ಆಗಿರ್ಬೇಕ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಸಮಾಜಕ್ಕೆ ಒಂದು ಮಾದರಿ ಆಗಿರ್ಬೇಕು, ಒಂದು ಸಂದೇಶ ಹೋಗಿರ್ಬೇಕ್ರಿ ಅದು.
ಹ್ಮ್
ಅವಾಗ ಮಾತ್ರ ಏನಾಗುತ್ತೆ, ಸಂದೇಶ ಕೊಟ್ಟಾಗ ಮಾತ್ರ ಆ ಸಾಹಿತ್ಯಕ್ಕೆ ಒಂದು ಬೆಲೆ ಇದೆ. ಸುಮ್ಮನೆ ಏನೋ ಶಬ್ದಗಳಿದೆ ಒಂದು ಜೋಡಣೆ ಮಾಡೋದಲ್ಲ ಅದು.
ಪ್ರಾಸಕ್ಕೆ ಜೋತು ಬಿದ್ದು ಅನಗತ್ಯ ಅರ್ಥಹೀನ ಸಾಹಿತ್ಯ ರಚನೆ ಮಾಡೋದ್ರಿಂದ ಸಾಮಾಜಿಕ ಏನ
ಅರ್ಥ ಏನಂತ ನಾನಕಲ್ಲ, ಒಟ್ಟೇನು ಸಾಹಿತ್ಯಿಕ ಒಂದು ನೆಲಗಟ್ಟು ಏನಂತಂದರೆ ಸಮಾಜಮುಖಿಯಾಗಿ ಮತ್ತು ಮಾನವೀಯ ಮೌಲ್ಯಗಳನ್ನು ಒಳಗೊಂಡಿದ್ದದ್ದೇ ನಿಜವಾದ ಒಂದು ಸಾಹಿತ್ಯ.
ಹ್ಮ್
ಈಗ ದಾರಿ ಹೋಗ್ತಿರ್ತೀವಿ, ಒಬ್ಬ ಹೆಣ್ಮಗಳು ನೋಡ್ತೀವಿ, ಅಲ್ಲಿ ಬರೆಯೋದು ಏನು ಬರ್ತಾನೆ, ಏ ಒಬ್ಬ ಹೋಗೋಕ್ಕಾಗತ್ತೆ, ನಾವು ಅಲ್ಲಿ ಒಬ್ಬ ಹೆಣ್ಮಗಳು ಬಿದ್ದಿದ್ಲು, ಆಕೆ ನೋಡೋರಿಲ್ಲ, ದಿಕ್ಕಿಲ್ಲ, ದಿವಾನಿಲ್ಲ ಅಂತ ತಿಳ್ಕೊಂಡು ಅದು ಕವನ ರೀತಿಯಿಂದ ಬರೆದ್ರಪ್ಪ ಅಂತಂದ್ರೆ ಅದು ಸಾಹಿತ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆಕೆ ನೋಡಿದ್ವಿ, ಆಕೆ ನರಳ್ತಾ ಇದ್ದಳಪ್ಪ ಅಂತಂದ್ರೆ ಆಕೆಗೆ ಆರೈಕೆ ಮಾಡೋದು ಅದು ಮಾನವ ಮೌಲ್ಯ ಇಟ್ಕೊಂಡಾದ್ರಮ್ಮ ಅವ್ರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾಗಿದ್ದು ನಮ್ಮ ಧರ್ಮ ಅಲ್ವಾ.
ಹೌದು. ಹ್ಮ್
ಈ ರೀತಿಯಿಂದ ಸಂದೇಶ ಏನು ಕೊಡ್ಬೇಕಾಗಿತ್ತು ಅಂತಂದರೆ, ಆಕೆ ರೋಡ್ನಾಗ ಮಲಗಳಪ್ಪ ಅಂತಂದ್ರೆ ಏನು ಕಾರಣ, ನಾವು ಅದನ್ನು ನೋಡ್ಕೊಂಡಾದ್ಮೇಲೆ ಅದ್ರ ಮುಂದಿನ ಏನ ನಾವು ಕಾರ್ಯ ಏನು ಮಾಡ್ಬೇಕು ಅಂತ ತಗೊಂಡು ಜನರಿಗೆ ಸಂದೇಶ ತಲುಪೋ ರೀತಿಯಲ್ಲಿ ಇರಬೇಕು.
ಹ್ಮ್
ಯಾವುದೇ ಬರಹ ಇರ್ಬೋದು, ಒಂದು ಯಾವುದೋ ಕವಿತೆ ಇರ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದು ನಂದು ಅಭಿಪ್ರಾಯ ವೈಯಕ್ತಿಕ.
ಒಳ್ಳೇದು ಸರ್. ತಾವು ಸಮ್ಮೇಳನ ಅಧ್ಯಕ್ಷರಾಗಿ ಕಾರ್ಯಕ್ರಮದಲ್ಲಿ ತಮ್ಮದೇ ಆದ ಅಭಿಪ್ರಾಯ ಮಂಡಿಸ್ರಿ ಅಂತ ಅಂತ ಹೇಳಿದ್ರಿ. ಕೆಲ ಸಲಹೆಗಳನ್ನ ಸರ್ಕಾರಕ್ಕೂ ಕೊಟ್ರಿ. ಕಾರ್ಯಕ್ರಮ ಯಶಸ್ವಿ ಆಗಲಿ. ತಾವು ಸಮ್ಮೇಳನ ಅಧ್ಯಕ್ಷರಾಗಿ ಆಯ್ಕೆ ಮಾಡೋಕ್ಕೆ ನಮ್ಗೆ ತುಂಬಾ ಖುಷಿ ಇದೆ. ನಮ್ಮ ವೇದಿಕೆ ವತಿಯಿಂದ ನಮಗೆ ಧನ್ಯವಾದಗಳು.
ತುಂಬ ತುಂಬ ಅಭಿನಂದನೆಗಳ್ರಿ.